ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೇವೆ. ಆ ತಾನ್ವಿಕ ಮಗುವಿಗೆ ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೆಯದಾಗಲಿ.
ಇದೇ ಒಂದು ನಮ್ಮ ದೇವೇಗೌಡರು ಸಾಹೇಬರು ಬಂದರೆ ಯಾವ ರೀತಿ ವಿಶ್ ಮಾಡ್ಬೋದು ಅಂತೇಳಿ.
ನೋಡಿ, ಈ ದೇವೇಗೌಡ ಎಲ್ಲ ಕಾರ್ಯಕ್ರಮಕ್ಕೂ ಹೋಗೋದಕ್ಕೆ ಆಗೋಲ್ಲ. ಆದರೂ ಕೂಡ ಇವತ್ತು ಈ ಮಗು ಹುಟ್ಟುಹಬ್ಬಕ್ಕೆ ಏನಕ್ಕೆ ಬಂದಿದ್ದೀನಿ ಅಂದರೆ, ಚಿಕ್ಕ ಮಗು ಒಳ್ಳೇದಾಗಲಿ, ಹೆಣ್ಣು ಮಗು, ಆ ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಒಳ್ಳೇದು ಮಾಡಲಿ. ತುಂಬ ಸಂತೋಷ.
ಅದೇ ಒಂದು ವಾಟಾಳ್ ನಾಗರಾಜ್ ಅವರು ಸಹ ಇದು ಈ ದಿನ ಏನು ಇವತ್ತು ಧಾರ್ಮಿಕ ಅವರ ಹುಟ್ಟುಹಬ್ಬ ನಡೀತಾ ಇದೆ. ತುಂಬಾ ಸಂತೋಷ, ಒಳ್ಳೆ ಕಾರ್ಯಕ್ರಮ. ಆ ಮಗುವಿಗೆ ಒಳ್ಳೆಯದಾಗ್ಲಿ, ಆ ದೇವರು ಆಯಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಒಳ್ಳೇದು ಮಾಡಲಿ. ನೀವೆಲ್ಲ ಕೂಡ ವಿಶ್ ಮಾಡಬೇಕು. ಏನಾದರೂ ವಿಶ್ ಮಾಡಲಿಲ್ಲ ಅಂತ ನಾಳೆಯಿಂದ ಕರ್ನಾಟಕದಲ್ಲಿ ಆಟೋ ಬಂದು, ಲಾರಿ ಬಂದು, ಬಸ್ ಬಂದು, ಟ್ರೈನ್ ಬಂದು, ಎಲ್ಲ ಬಂದು.
ಒಳ್ಳೆಯದಾಗಿ. ಈಗ ಒಂದು ಹಾಡು, ಸಮಯದ ಅಭಾವ.